ನಮ್ದೆಲ್ಲ ರಾಜಕೀಯ ಚಾನಲ್ ಬಂದಾಗಿದೆ, ಈಗ ಸಂವಿಧಾನ ಚಾನಲ್ ಮಾತ್ರ ಓಪನ್ ಇದೆ.
ಇಲ್ಲ ಸರ್,
ಏನು ರಾಜ್ಯಕ್ಕೆ ಏನು ಏನು ನಡೀತಾ ಇದೆ ನಮಗೆ ವಿಚಾರ ಗೊತ್ತಿರೋದಿಲ್ಲ.
ಅಲ್ಲ ಅಭಿಪ್ರಾಯ ಸರ್, ನಿಮ್ಮ ಅಭಿಪ್ರಾಯ ಸರ್, ಏನು ಏನು ಕಾಂಗ್ರೆಸ್ ಇದಾಗ್ಬೋದು ಸರ್?
ಸರ್
ನಮ್ಗೆ ಗೊತ್ತು. ನಮ್ಮ ಅಭಿಪ್ರಾಯ ಅಸೆಂಬ್ಲಿ ಅಸೆಂಬ್ಲಿಯನ್ನು ಚೆನ್ನಾಗಿ ನಡೆಸುವುದೇ ನನ್ನ ಅಭಿಪ್ರಾಯ, ಬೇರೆ ರಾಜಕೀಯ ಪ್ರಶ್ನೆ ಇಲ್ಲ.
ಸರ್ ಬೆಳಗಾವಿ ಅಧಿವೇಶನ
ಹ್ಞೂ
ಬೆಳಗಾವಿ ಅಧಿವೇಶನ ಯಾವಾಗ
ಸರ್, ಡೆಲ್ಲಿಗೆ ಹೋಗ್ತಾ ಇದಾರಂತೆ ಸರ್ ಸಿ ಎಂ.
ಸರ್ಕಾರ ನಿಭಾಯಿಸ್ತೇನೆ ಅನ್ನೋ ವಿಶ್ವಾಸ ನನಗೆ ಇದೆ.
ಅಲ್ಲ, ಇನ್ನೂ ಅದಾಗ್ತಿಲ್ಲ ಸರ್ ಅಲ್ಲಿ ಬಾ ಪ್ರತಿ
ಇಲ್ಲ ನೋಡಿ, ನಾನು ಸ್ಪೀಕರ್ ಆಗಿದ್ದೇನೆ, ಸರ್ಕಾರ ಇದೆ, ಶಾಸಕರಿದ್ದಾರೆ, ಮಂತ್ರಿಗಳಿದ್ದಾರೆ, ಅದರೆಲ್ಲ ಅದನ್ನು ನಿಭಾಯಿ ಒಟ್ಟಿಗೆ ಒಗ್ಗಟ್ಟಿನಿಂದ ಅದನ್ನು ನಿಭಾಯಿಸ್ತಾರೆ ಎಂಬ ವಿಶ್ವಾಸ ನನಗಿದೆ.
ಸರ್ ಬೆಳಗಾವಿ ಅಧಿವೇಶನ ಯಾವಾಗ ನಡೆಯುತ್ತೆ ಸರ್? ಯಾವಾಗ ಪ್ರಾರಂಭ
ಈಗಾಗಲೇ ಬಹುಶಃ ನಮಗೆ ಮಾಹಿತಿ ಮತ್ತು ಮುಖ್ಯಮಂತ್ರಿ ಚರ್ಚೆ ಮಾಡಿದಾಗೆ ನಮ್ಮ ಡಿಸೆಂಬರ್ ಎಂಟನೇ ತಾರೀಕಿನಿಂದ ಹತ್ತೊಂಬತ್ತನೇ ತಾರೀಕಿನವರೆಗೆ ಇವತ್ತು ಚಲಿ ನಮ್ಮ ಬೆಲ್ಗಾಂನಲ್ಲಿ ಅಧಿವೇಶನ ನಡೀಲಿಕ್ಕೆ
ಸರ್? ಈಗ ಬೆಳಗಾವಿ ಅಧಿವೇಶನ ತಾರೆ ಯಾವುದೇ ವಿಷಯ ಕುರಿತು ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕದ ಭಾಗದ ಕುರಿತು ಯಾವುದೇ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲ್ಲ, ಸಚಿವರು ಶಾಸಕರು ಭಾಗವಹಿಸಲ್ಲ ಅನ್ನೋ ಒಂದು ಗ- ಆರೋಪಗಳು ಹಲವು ವರ್ಷಗಳಿಂದ ಇದೆ ಸರ್. ಏನ್ ಹೇಳ್ತೀರಿ ಸರ್ ಈ ಬಗ್ಗೆ?
ಕೂಡ ಸಕಾರಾತ್ಮಕದ ಚಿಂತನೆಯಲ್ಲಿ ಇರಬೇಕು ಒಂದು. ಯಾಕೆಂತ ಹೇಳಿದರೆ ಅಧಿವೇಶನದ ಸಂದರ್ಭದಲ್ಲಿ ಬಹುತೇಕ ಎಲ್ಲ ಶಾಸಕರು ಇವತ್ತು ಭಾಗವಹಿಸ್ತಾರೆ, ಒಂದು ಚರ್ಚೆಯಲ್ಲಿ ಕೂಡ ಇವತ್ತು ಭಾಗವಹಿಸ್ತಾರೆ.
ಹ್ಮ್
ರಾತ್ರಿ ಹನ್ನೆರಡು ಒಂದು ಒಂದೂವರೆ ಗಂಟೆ ತನಕ ಕೂಡ ಇವತ್ತು ಚರ್ಚೆ ನಡೆದಿದೆ. ಅದಲ್ಲದೆ ಭಾಳಷ್ಟು ಇವತ್ತು ಬಿಲ್ಗಳು ಕೂಡ ಇವತ್ತು ಪಾಸಾಗಿದೆ. ಯಾವುದೇ ಒಂದು ಗೊಂದಲ ಇಲ್ಲದೆ ಇವತ್ತು ಅಧಿವೇಶನ ನಡೆದದ್ದು ಕೂಡ ಇವತ್ತು ಇದೆ. ಆದ ಕಾರಣ ಇವತ್ತು ಸಕಾರಾತ್ಮಕ ಚಿಂತನೆಯಲ್ಲಿ ಇವತ್ತು ಒಂದು ಅಧಿವೇಶನವನ್ನು ಉತ್ತರ ಕರ್ನಾಟಕದ ಭಾಗದಲ್ಲಿ ನಡೀತಿರುವಾಗ ಮ ಜನಸಾಮಾನ್ಯರು, ಮಾಧ್ಯಮದವರು, ಸಂಘ ಸಂಸ್ಥೆ ಎಲ್ಲರೂ ಸಂಪೂರ್ಣವಾದ ಸಹಕಾರ ಕೊಟ್ಟು ಅಧಿವೇಶನ ಇನ್ನಷ್ಟು ಅತ್ಯುತ್ತಮ ನೆರವೇರಿಸಿಕೊಂಡು ಭವಿಷ್ಯ ದಿನಗಳಲ್ಲಿ ಕರ್ನಾಟಕ ಜನತೆಗೆ ಪ್ರಯೋಜನ ಆಗುವಂಥ ತೀರ್ಮಾನ ತಗೊಳ್ಳುವಂಥ ವಾತಾವರಣ ನಿರ್ಮಾಣ ಮಾಡುವಂಥ ಒಂದು ದೊಡ್ಡ ಮಟ್ಟದ ಪ್ರೋತ್ಸಾಹ ಕೂಡ ಜವಾಬ್ದಾರಿ, ಸರ್ವರು ಕೂಡ ಜವಾಬ್ದಾರಿ.
आज भी तीन ही हमारे किरकिर ये
ಜನರ ಅಪೇಕ್ಷೆ ಮೇರೆಗೆ ಮತ್ತು ಅವರ ಒಂದು ಅಪೇಕ್ಷೆ ಮತ್ತು ಅವರ ಒಂದು ಒಂದು ಬೇಡಿಕೆ ಇದೆ, ಅದಕ್ಕೆ ಅನುಗುಣವಾಗಿ ಇವತ್ತು ನಡೆದುಕೊಂಡು ಉತ್ತಮವಾಗಿ ಸದನ ನಡೆಸುವಂಥ ಒಂದು ಭಾಗವಹಿಸಿ ಸದನದಲ್ಲಿ ಅದರ ಜನರ ವಿಶ್ವಾಸ ಉಳಿಸುವ ಜವಾಬ್ದಾರಿ ಎಲ್ಲ ಶಾಸಕರದು ಮತ್ತು ಸರ್ಕಾರದ್ದು ಮತ್ತು ಪ್ರತಿಪಕ್ಷ ಸಹಕಾರ ಮಾಡ್ತಾರೆ.
ಸರ್, ಈಗ ಉತ್ತರ ಕರ್ನಾಟಕ ಶಾಸಕ
ಅಲ್ಲ ಸರ್,
ನಾವು ವಿಧಾನಸೌಧಕ್ಕೆ ಹಿಂದಿನಿಂದಲೂ ಕೂಡ ಹೆಚ್ಚಿನ ಭದ್ರತೆ ಮತ್ತು ಸುರಕ್ಷಿತ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಎಲ್ಲ ಕ್ರಮ ಕೈಗೊಂಡಿದ್ದೇವೆ. ಇನ್ನೂ ಕೂಡ ಅದೇ ರೀತಿ ನಾವು ತಗೊಂಡು ಹೋಗ್ತೇವೆ ಇದರಲ್ಲಿ. ಆದ ಕಾರಣ ಅದನ್ನು ಸಂರಕ್ಷಿಸುವ ಕೆಲಸ ನಮ್ಮೆಲ್ಲ ಜವಾಬ್ದಾರಿ.
ಪ್ರೇಮ್ ಯಾರಿಗೂ ಕರೆಕ್ಟ್ ಈಟ್ ಮುಂದೆ ನಿಂತ್ರ.
ಆ ಕೆಲಸ ಇವತ್ತು ನಡೀತಾ ಇದೆ.
ಸರ್ ಇಂಥ ದುಷ್ಕೃತ್ಯದ ಬಗ್ಗೆ ಏನ್ ಹೇಳ್ತೀರಿ ಸರ್?
ಈ ಪ್ರಕರಣ ಆದ್ಮೇಲೆ
ಅವರನ್ನು ಪತ್ತೆ ಕಠಿಣವಾದ ಕ್ರಮ ಇಂಥವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಅಷ್ಟು ಮಾತ್ರ ಅಲ್ಲ, ಇವರಿಗೆ ಯಾರೆಲ್ಲ ಬೆಂಬಲ ಕೊಡ್ತಾರೆ, ಏನೆಲ್ಲ ಇದ್ದಾರ, ಇವರನ್ನು ಕಠಿಣವಾದ ಕ್ರಮ ಕೂಡ ತಗೊಳ್ಬೇಕು. ಇದನ್ನು ಯಾರಿಂದಲೂ ಕೂಡ ಸಹಿಸಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಅವರೆಲ್ಲರೂ ಕೂಡ ದೇಶದ್ರೋಹಿಗಳು. ಅವರಿಗೆಲ್ಲರೂ ದೇಶದ್ರೋಹಿಗಳು. ಅವ್ರಿಗೆ ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಪಕ್ಷ, ಯಾವುದೇ ವರ್ಗ ಯಾವುದೂ ಕೂಡ ಇಲ್ಲ.
ವೈದ್ಯರಾಗಿರೋದು ಅನ್ನೋದು ಒಂದು
ಈಗ ಈ ಕಲ್ತವರ ಸಮಸ್ಯೆ ಜಾಸ್ತಿ ಆಗೋದ ಪರಿಸ್ಥಿತಿ ಆಗಿದೆ. ಆದ ಕಾರಣ ಇಂಥ ಈ ಎಲ್ಲ ವಿಚಾರಗಳಲ್ಲಿ ಅವರು ವೈದ್ಯರಿರಲಿ, ಯಾರೇ ಇರಲಿ, ಅದಕ್ಕೆ ಇದನ್ನು ಬುಡ ಸಮೇತ ಕಿತ್ತು ಬಿಸಾಡುವ ಕೆಲಸವನ್ನು ಅದೇ ಕೇಂದ್ರ ಸರ್ಕಾರ ಇರಲಿ, ಸಂಬಂಧ ರಾಜ್ಯ ಸರ್ಕಾರ ಇರಲಿ, ಎಲ್ಲ ಜೊತೆ ಸೇರಿ ಒಗ್ಗಟ್ಟಿನಿಂದ ಇದನ್ನು ನಿಭಾಯಿಸಬೇಕು. ಮತ್ತು ಜನಸಾಮಾನ್ಯರು ಕೂಡ ಸಂಪೂರ್ಣವಾದ ಸಹ ಅದಕ್ಕೆ ಈ ರೀತಿಯ ಸಹಕಾರ ಇತ್ತು ಕೊಡುವಂಥ ವ್ಯವಸ್ಥೆ ಆಗಬೇಕು ಪ್ರತಿಯೊಬ್ಬರು ಕೂಡ. ಯಾಕಂದರೆ ಯಾರೇ ಬಂದು ಬಾಡಿಗೆ ಮನೆ ಕೊಡೋ ಮುಂಚೆ ಅವನು ಅಪರಿಚನ ಸಂದರ್ಭದಲ್ಲಿ ಅವನು ಯಾರು, ಯಾವ ಬರೀ ಅವ್ನು ದುಡ್ಡು ಜಾಸ್ತಿ ಕೊಡ್ತಾನೆ ಅಂತೇಳಿ ನಾವು ಬಾಡಿಗೆ ಮನೆ ಕೊಡೋದಲ್ಲ, ಅವನ ಬ್ಯಾಕ್ಗ್ರೌಂಡ್ ಏನು ಯಾವುದು ಅಂತ ಹೇಳಿಕೊಂಡು ಅವರ ಆಧಾರ್ ತಗೊಂಡು ಪೊಲೀಸ್ ಕಂಪ್ ಪೊಲೀಸಲ್ಲಿ ಅವರ ಇನ್ಫಾರ್ಮೇಷನ್ ಇಟ್ಟುಕೊಂಡು ಸಿಸ್ಟಮ್ಯಾಟಿಕ್ಕಾಗಿ ನಾವು ಕೂಡ ಜನಸಾಮಾನ್ಯರು ಕೂಡ ಸಹಕರಿಸಿ ಕೊಡಬೇಕು ಅಂತ ಇಂಥ ಹಲವಾರು ಯೋ ಕಟ್ಟುನಿಟ್ಟಿನ ಕ್ರಮವನ್ನು ಇವತ್ತು ನಾವು ತಗೊಳ್ಳೋ ಅಗತ್ಯ ಇದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇದೆ. ಮತ್ತು ರಾಜಕೀಯ ಯಾವಾಗ ಏನಾಗ್ತದೆ ಅಂತ ನಮ್ಗೆ ಯಾರಿಗೂ ಕೂಡ ಇವತ್ತು ಗೊತ್ತಿರೋದಿಲ್ಲ.
ರೈಟ್.
ಆದ್ರೆ ಖುಷಿನಾ ಸರ್? ಖುಷಿನಾ ಸರ್?
ಯಾವುದು ಅಲ್ಲ, ನಮಗೆ ಅಧಿಕಾರ ಇದ್ರೂ ಖುಷಿಯೇ, ಅಧಿಕಾರ ಇಲ್ಲದಿದ್ರೂ ಖುಷಿಯೇ.
ಅಲ್ಲ, ಅವಾಗ ಚಾನಲ್ ಓಪನ್ ಆಗಿ ಸರ್.
ಇನ್ನು ಖುಷಿ ಇಲ್ಲದಿದ್ದರೆ ಅಧಿಕಾರ ನಾನು ಮಾಡುದು? ಅದಕ್ಕೆ ನನಗೆ ಏನು ಅಧಿಕಾರ ಇರಲಿ, ಅಧಿಕಾರ ಇಲ್ಲದಿರಲಿ, ಸಮಾಧಾನ ಮತ್ತು ನೆಮ್ಮದಿ ನಮಗೆ ಮುಖ್ಯ.
ಸ್ಪೀಕರ್ ಆದ್ಮ್ಯಾಗ ರಾಜಕಾರಣ ರಾಜಕೀಯ ಬಗ್ಗೆ
ಸರ್, ಅವಾಗ ಅವಾಗ
ಅದನ್ನು ನಾನು ಹೆಚ್ಚಿಗೆ ಬೇಡಿಕೆ.
ಮಾತಾಡಕ.
ನಿಮ್ಮ.